ಹುಲಿ ಶಿಕಾರಿ ಪುಸ್ತಕ ನಾನು ಬರೆದೆ. ಭಾಳಷ್ಟು ಜನಕ್ಕೆ ಆಶ್ಚರ್ಯ, ಕುತೂಹಲ, ಚಿತ್ರದುರ್ಗದಲ್ಲಿ ಹುಲಿ ಇದ್ವಾ ಅಂಥೇಳಿ. ಯಾಕಂದರೆ ನಾನು ಬಾಲ್ಯದಿಂದಲೂ ಅವುಗಳ ಜೊತೆ ಒಡನಾಡಿ ಬೆಳೆದವನು. ಶಿಕಾರಿದಾರರು ಅವಾಗ ಊರು ತುಂಬ ಶಿಕಾರಿದಾರರಿದ್ದರು, ಸಾಕಷ್ಟು ಶಿಕಾರಿಗಳು ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಅವರು ಜಿಲ್ಲಾಧಿಕಾರಿಗಳು 150 ರೂಪಾಯಿ ಬಕ್ಷಿಸ್ ಕೊಡ್ತಿದ್ರು. ಇಂಥ ಒಂದು ಇದರಲ್ಲಿ ಹುಲಿ ಶಿಕಾರಿ ನಮ್ಮ ಪುಸ್ತಕ ಬರೀಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಯಿತು. ಯಾರೋ ಸ್ನೇಹಿತ ಹುಲಿ ಇದ್ದು ಅಂದಿದ್ದಕ್ಕೆ ನಕ್ಕ, ಆ ನಕ್ಕಿದ್ದಕ್ಕೆ ಇಲ್ಲಿ ರುಜುವಾತು ಮಾಡಿ ತೋರಿಸ್ಬೇಕು ಅಂತೇಳಿ ಭಾಳಷ್ಟು ಶಿಕಾರಿದಾರರ ಮನೆ ಅಲ್ದು ಕಡೆಗೆ ಒಂದು ಕಡೆ ಒಂದು ಫೋಟೋ ಸಿಕ್ತು. ಅದ್ರ ಬಗ್ಗೆ ವಿವರಣೆ ನೀಡಿ ಸುಧಾ ಪತ್ರಿಕೆಯಲ್ಲಿ ಕೊಟ್ಟೆ. ಆಮೇಲೆ ಜಗಜ್ಜನಿತು ಆಯಿತು. ಆಮೇಲೆ ಕೆಲವರು ಲಕ್ಷ್ಮಣ್ ತೆಲಗಾವಿ ಧಾರವಾಡದಿಂದ ಫೋನ್ ಮಾಡಿದರು, ಮೃತ್ಯುಂಜಯ ನೀನು ಪುಸ್ತಕ ಬರೀ, ಯಾಕಂದರೆ ಅದರಲ್ಲಿ ಬರೋ ಒಡನಾಡಿದ ವ್ಯಕ್ತಿಗಳು ನಾನು ಜೊತೆಗೆ ಒಡನಾಡಿದ್ದಾರೆ ಅಂತ. ಸಾರ್ ಏನು ಸರ್ ನಾನು ಸಾಹಿತ್ಯ ಎಲ್ಲ ಬರೀ ಅಂತ ಹೇಳ್ಬಿಟ್ರೆ ಹೆಂಗೆ ಅಂತ ಹೇಳಿದೆ. ಇಲ್ಲ ನೀನು ಬರೀಬೇಕು ಅಂತೇಳಿ. ಆ ತದನಂತರ ಆಕಾಶವಾಣಿ ಒಳಗೆ ನಿರ್ದೇಶಕರು ಅವರು ಅದು ಹೇಳಿದ್ರು, ಒಂದು ಕೊಡು ಅದ್ರ ಬಗ್ಗೆ ಅಂತ ಬರೆದೆ. ಆಮೇಲೆ ಅನಿವಾರ್ಯವಾಯಿತು, ನನಗೆ ಸಾಹಿತ್ಯ ಗೊತ್ತಿಲ್ಲ, ಬಟ್ ಹುಲಿದು ಪೂರೈಸಬೇಕು ಅಂತ. ಒಂದೇ ಒಂದು ಹುಲಿ ಶಿಕಾರಿ ಇಟ್ಕೊಂಡು ನಾನು ಹೆಂಗೆ ಇದು ಮಾಡೋದು ಅಂತ ಹುಡುಕಿದೆ ಮತ್ತೆ ಎಲ್ಲೆಲ್ಲಿದ್ದಾರೆ ಅಂತೇಳಿ. ನಾವು ಕೆಲವು ಓದ್ದವು, ಕೆನೆತ್ ಅಂಡರ್ಸನ್ 19 ಹುಲಿ 14 ಚಿರತೆ ಹೊಡೆದು ವರ್ಲ್ಡ್ ವೈಸ್ ಹೆಸರಾಗ್ತಾನೆ. ನಾನು ಹಿಂಗೆ ನಾನು ಹುಡುಕ್ತಾ ಹೋದರೆ ಪಕ್ಕದಲ್ಲಿ ಪಾಳ್ಯದಲ್ಲಿ ಒಬ್ಬ ಕೆ.ಎನ್. ಈಶ್ವರಪ್ಪ ಅಂತೇಳಿ 21 ಹುಲಿ ಹೊಡೆದಿರ್ತಾನೆ, ಚಿರತೆಗಳು ಲೆಕ್ಕ ಇಲ್ಲ. ಆವಾಗ ಒಳ್ಳೆ ವ್ಯಕ್ತಿ ಸಿಕ್ಕ ಅಂತೇಳಿ ಅಲ್ಲಿಗೆ ಹೋದಾಗ ಅವನ ಮನೆ ನಾನು ನೋಡ್ತೀನಿ. ಆಮೇಲೆ ಸದ್ಯ 1938ನಲ್ಲಿ ಹೊಡೆದಿರೋದು. ಅವಾಗ ಫೋಟೋಗ್ರಾಫರ್ಸ್ ಇಲ್ಲ, ಸ್ಟುಡಿಯೋಗಳು ಇಲ್ಲ. ಆತ ಇದು ಕಲೆಕ್ಟ್ ಮಾಡಿಟ್ಟಿದ್ದ ಇವನ್ನ ಚಿತ್ರಗಳನ್ನ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಅದ್ರ ಹಿನ್ನೆಲೆ ಎಲ್ಲ ಸೇರಿಸಿ ಅದನ್ನು ಪುಸ್ತಕ ಬರೆದೆ. ಆಮೇಲೆ ವೈಯಕ್ತಿಕ ಬೀಳಬೇಕು ಅಂದರೆ ನಾನು ಶಿಕಾರಿಯಲ್ಲಿ ಭಾಗವಹಿಸಿದ್ದೀನಿ. ಚಿತ್ರದುರ್ಗದಲ್ಲಿ ಒಂದು ಸಾರಿ ದಾಸಣ್ಣ ಅಂತೇಳಿ ಹೋಗಿ ಹುಲಿ ಹೊಡೆದು ಬರ್ತಾರೆ. ಆಮೇಲೆ ಮಾರನೇ ದಿನ ಹೋಗೋಣ ಬಂದ್ರು ಅಂತ ಒಂದು 10 ಜನ ಕರ್ಕೊಂಡು ಹೋಗ್ತಾರೆ. ಅವ್ರು ಹೊಡೆದ ಜಾಗದಲ್ಲಿ ನೋಡ್ತೀವಿ, ಅಲ್ಲಿ ಹುಲಿ ಇರೋದಿಲ್ಲ. ಆಮೇಲೆ ತಡ್ಕಾಟ ಮಾಡ್ತೀವಿ ಅಲ್ಲಿ ಇಲ್ಲಿ, ಕಡೆ ಸಿಗುತ್ತೆ. ಸಿಕ್ಕಾಗ ಒಂದು ಒಳ್ಳೆ ಆಯಕಟ್ಟು ಸ್ಥಳದಲ್ಲಿರುತ್ತೆ. ಅದು ಎರಡು ಹುಲಿಗಳು ಇರ್ತವೆ, ಎರಡೂ ಸಹ ಶೂಟೌಟ್ ಆಗ್ತವೆ. ಅದೊಂದು ನಾನು ಕಣ್ಣಾರ ಆಮೇಲೆ ಅನುಭವಿಸಿದಂಥ ಭಾಳ ಭಯಂಕರ ಸನ್ನಿವೇಶ ಅದು. ಯಾಕಂದರೆ ಹುಲಿ ಏನಾದ್ರು ತಲೆ ಕೊಡ್ಕೊಂಬಂದರೆ ನಾವಿಲ್ಲ. ಇಂಥವೆಲ್ಲ ನೋಡಿ ಈಚೆ ಇದನ್ನು ಒಂದು ಪುಸ್ತಕ ಬರೆಯೋಕೆ ಒಂದು ಪ್ರೇರಣೆ ಆಯಿತು. ಆ ಪುಸ್ತಕನ ಈಗ ನಿಮ್ಮ ಮುಂದೆ ತಂದಿದ್ದೀನಿ, ದುರ್ಗದಲ್ಲಿ ಹುಲಿ ಶಿಕಾರಿ ಅಂತೇಳಿ.
ಆತ್ಮೀಯ ಪ್ರೇಕ್ಷಕರೇ, ಕೇಳಿದ್ರಲ್ಲ, ಮೊಲ ಶಿಕಾರಿ, ಹಂದಿ ಶಿಕಾರಿ ಅಂತೇಳಿ ಪದಗಳನ್ನು ಕೇಳ್ತಾ ಇದ್ವಿ. ಚಿತ್ರದುರ್ಗದ ಒಬ್ಬ ಸಾಹಸಿ ವ್ಯಕ್ತಿ ಹುಲಿ ಶಿಕಾರಿ ಎನ್ನುವಂತಹ ಕೃತಿಯನ್ನು ಬರೆಯೋದ್ರ ಜೊತೆಗೆ ಹುಲಿಯನ್ನ ಶೂಟ್ ಔಟ್ ಮಾಡುವಂತಹ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಅಂತೇಳಿದ್ರೆ ಮೈ ರೋಮಾಂಚನ ಅನ್ನುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತೇಳಿದ್ರೆ, ನಮ್ಮ ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಅರ್ಪಿಸುವ ಕೋಟೆನಾಡಿನ ಸಾಧಕರು ಮಾಲಿಕೆಯಲ್ಲಿ ಇಂದಿನ ನನ್ನ ಮುಖ್ಯ ಅತಿಥಿ ಹುಲಿ ಶಿಕಾರಿಯ ಭಾಗವಾದಂಥ ಎಂ ಮೃತ್ಯುಂಜಯಪ್ಪನವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಸ್ವಾಗತಿಸೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ತಮಗೂ ನಮಸ್ಕಾರ.
ಪ್ರೇಕ್ಷಕರೇ, ಎಂ ಮೃತ್ಯುಂಜಯಪ್ಪನವರು ನೋಡೋದಿಕ್ಕೆ ವಯಸ್ಸಾದವ್ರ ಥರ ಕಾಣ್ತಾರೆ. ವಯಸ್ಸು ಕೇವಲ 80 ವರ್ಷ ಅಷ್ಟೇ. ಈಗ ಅವರು ಸೂಪರ್ ಸೀನಿಯರ್ ಸಿಟಿಜನ್ ಅನ್ನುವಂತಹ ಪದವಿಗೇರಿದಂತಹ ಒಬ್ಬ ಅನುಭವಿ ಮತ್ತು ವಯಸ್ಸಾಗಿರುವಂತಹ ಹಿರಿಯ ನಾಗರಿಕರು. ಇವರು ವೃತ್ತಿಯಿಂದ APMCಯ ಅಧಿಕಾರಿಯಾಗಿ, ಪ್ರವೃತ್ತಿಯಿಂದ ಒಬ್ಬ ಸಾಹಿತಿಯಾಗಿ, ಜೊತೆಗೆ ಬೇರೆ ಬೇರೆ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಇವತ್ತಿನ ಯುವಕರು ನಾಚುವಂತೆ ಬದುಕನ್ನು ಕಟ್ಟಿಕೊಂಡವರು. ಅವರ ಸಾಧನೆಯ ಮಜಲುಗಳನ್ನು ಒಂದಷ್ಟು ಮೆಲುಕು ಹಾಕೋಣ. ನಾನೀಗ ಅವ್ರ ಜೊತೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಸರ್, ನೀವು ಹುಲಿ ಶಿಕಾರಿ ಎನ್ನುವಂತಹ ಕೃತಿಯನ್ನು ಬರೆದ್ರಿ. ಅದಕ್ಕೆ ಮುನ್ನ ಈ ಹಂತಕ್ಕೆ ಬರುವವರೆಗೆ ನಿಮ್ಮ ಬಾಲ್ಯದ ಕೆಲವು ತುಣುಕುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್.
ಬಾಲ್ಯದಲ್ಲಿ ಕೆಲವು ತುಣುಕುಗಳು ಅಂತ ಹೇಳಿದರೆ, ಬಾಲ್ಯ ಆಮೇಲೆ ನಾನು ಮಿಡ್ಲ್ ಸ್ಕೂಲ್ ಸೆಕೆಂಡ್ ಇಯರ್ ಇದ್ದೇನೋ.
ಹ್ಞೂ ಹ್ಞೂ
ಸೆಕೆಂಡ್ ಇಯರ್ ಇದ್ದಾಗ ನಮ್ಮ ಮನೆ ಹತ್ರ ಒಂದು ಜಾರುಬಂಡೆ ಇತ್ತು.
ಹ್ಞೂ
ಅಲ್ಲಿ ಆಡ್ತಾ ಇದ್ರೆ ಒಬ್ಬ ಮಿತ್ರ, ಏ ಈ ಜಾರುಬಂಡೆಗೆ ಒಂದು ಪುಸ್ತಕ ಸಿಕ್ಕಿದೆ ಕಣೋ ನಾಗರಾವು ಅಂತೇಳಿ, ಇಲ್ಲಿ ಲವರ್ಸು ಸಾಯಂಕಾಲ ಮೀಟ್ ಆಗ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಲವ್ ಶಬ್ದ ಅರ್ಥನೇ ಗೊತ್ತಿಲ್ಲ ಆ ಇದರಲ್ಲಿ.
ಹ್ಞೂ ಹ್ಞೂ
ನಾನು ಲವ್ ಅಂದ್ರೇನು? ಏ ಅದು ಒಬ್ಬ ಆಚಾರ್ಯ ಹುಡುಗ ಕ್ರಿಶ್ಚಿಯನ್ ಹುಡುಗಿ ಕಣೋ, ಕೊಡೋ ಕೊಡು ಅಂತೇಳಿ ಬಲವಂತ ಮಾಡಿ ಓದಿದೆ ಅದನ್ನು ಆ ವಯಸ್ಸಿನಲ್ಲೇನೆ.
ಹ್ಞೂ ಹ್ಞೂ ಓಕೆ. ಅಂದರೆ ನೀವು 5ನೇ ತರಗತಿ ಬಂದಾಗ ನಾಗರಾವ್ ಸಿನಿಮಾ ರಿಲೀಸ್ ಆಗುವಂಥ ಸಂದರ್ಭ.
ಸಂದರ್ಭಗಳು ಅದನ್ನು ಓದಿದೆ.
ಓಕೆ. ಹಾಂ ಹಾಂ
ಓದಿದಾಗ ರೊಮ್ಯಾಂಟಿಕ್ ಹೆಂಗೆ ಅನ್ನೋದು ಒಂದು ಸ್ವಲ್ಪ ಇದಾಗುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಅವನು ಮಾರ್ಗೆಟ್ ಚುಂಬಿಸಿ ದಬ್ಬಿಟ್ಟು ಒಂದು ಡೈಲಾಗ್ ಹೇಳ್ತಾನೆ, ನೆನಪಿರ್ಲಿ ಮಾರ್ಗರೇಟ್, ಹಾವಿಗೆ 12 ವರ್ಷ ಆದರೆ ರಾಮಾಚಾರಿಗೆ 24 ವರ್ಷ, ಬರ್ತೀನಿ ಮೇರಿಯಮ್ಮ, ಘಟ ಹೋದ್ರು ಆಟ ಬಿಡಲ್ಲ.
ಓಕೆ. ಹ್ಞೂ ಹ್ಞೂ
ಇಂಥವೆಲ್ಲ ರೂಢಿಸ್ಕೊಂಡು ಬೆಳೀತಾ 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 ಸ್ವಭಾವದಲ್ಲಿ ನಾನು ಸ್ವಲ್ಪ ಬದಲಾದೇನೋ ಅನ್ನಿಸ್ತು. ಕತೆ ಪುಸ್ತಕಗಳು ಮನೆಗೆ ಇದು ಮಾಡೋರು, ಕತೆ ಪುಸ್ತಕ ಹಾಳಾಗ್ದಾಗ ನೋಡಿ ನೀನು ಹೊಡಿತೀವಿ ಬಡಿತೀವಿ ಅನ್ನೋ ತನಕಲ್ಲೂ ಹೇಳೋರು.
ಹ್ಞೂ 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 ಹ್ಞೂ
ಅದನ್ನು ರೂಢಿಸ್ಕೊಂಡು ಹಂಗೆ ಬಂದೆ.
ಅಂದರೆ ನಿಮ್ಮ ಬಾಲ್ಯದಲ್ಲೇ ಈ ಲವ್ ಅನ್ನೋ ಪದ ನಿಮ್ಮನ್ನ ಕಾಡ್ತಾ ಇತ್ತು.
ಇರಲಿಲ್ಲ, ಕಾಡ್ತಾ ಇತ್ತು.
ಒಂದ್ ಕಡೆ ಈ ಸಮಾಜದಲ್ಲಿ ನಾವು ನೋಡಿದ ಹಾಗೆ love proposal, love success, love break, love failure ಅನ್ನುವಂಥ ಪದಗಳು ಒಂದಷ್ಟು ಒಡನಾಡ್ತಾ ಇರ್ತವೆ. ಅಂಥದ್ರಲ್ಲಿ ನಿಮ್ಮ ಲವ್ ಬಾಲ್ಯದಿಂದ ಯೌವನಕ್ಕೆ ಕಾಲಿಟ್ಟ ಮೇಲೆ ಒಬ್ಬ ರಂಗಕಲಾವಿದೆಯೊಂದಿಗೆ ಬಹಳ ಅರ್ಥಪೂರ್ಣವಾಗಿ ಮುನ್ನಡೀತು ಅನ್ನುವಂತಹ ತುಣುಕುಗಳನ್ನು ಕೇಳಿದ್ದೇವೆ. ಇದು ಹೇಗೆ ಲವ್ ಸಕ್ಸಸ್ ಆದದ್ದು?
ಅದು ಒಂದು ನೋಟನೇ ವಿಭಿನ್ನ. ಒಂದು ನಾವೇ ಆರ್ಗನೈಸ್ ಮಾಡಿದ್ದ ರಾಜಾವೀರ ಮದಕರ್ನಾಯಕ ನಾಟಕದಲ್ಲಿ ಫ್ರಂಟ್ ರೋನಲ್ಲಿ ಕುಂತಾಗ ಪದ್ಮನಾಭತಿ ಪಾತ್ರ ಬಂತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರು ಎಷ್ಟು ಚೆನ್ನಾಗಿದ್ದಾಳೆ ಅಂತ ನಮ್ಮ ಫ್ರೆಂಡಿಗೆ ಹೇಳಿದೆ. ಆಮೇಲೆ ನಿಮ್ಮ ಮನೆ ಹತ್ರನೇ ಇದ್ದಾಳೆ, ನಿನಗೆ ಗೊತ್ತಿಲ್ಲೇನೋ ಅಂತ ಹೇಳಿ ಅದು ಮಾತಾಡಿ ಅಲ್ಲಿಗೆ ಕೈ ಬಿಟ್ವಿ. ಒಂದು 2-3 ತಿಂಗಳಾದ ಸೈಕಲ್ ಹಾಕೊಂಬಂದ ಆಫೀಸ್ ಹತ್ರ, ಹಿಂಗೊಬ್ಬ ಹೀರೋ ಕೈ ಕೊಟ್ಬಿಟ್ಟಿದ್ದಾನೆ ಅಂತ.
ಹ್ಞೂ ಹ್ಞೂ
ಮನೆಗೆ ಒದಿತಾರಪ್ಪ ನನಗೆ, ಅಯ್ಯೋ ನಾಟಕ ಇಟ್ಕೊಂಡ್ರೆ ಬೇಡ ಕಣಯ್ಯ ಅಂತೇಳಿ ಕಾಫಿ ಕುಡಿಸಿ ತಿಂಡಿ ತಿನ್ನಿಸಿ, ನೋಡು ಅವತ್ತೇನು ಹೇಳ್ತಿದ್ದಲ್ಲೋ ಮದಕರ್ನಾಯಕ ಹೀರೋಯಿನ್ ಅಂತೇಳಿ, ಅವಳ ಕೈನಾಗೆ ಪಾಠ ಮಾಡೋ ಯೋಗ್ಯತೆ ನಿನಗೆಲ್ಲಿದೆಯೋ ಅಂದ.
ಹ್ಞೂ ಚುಡಾಯಿಸ್ತಾರೆ.
ಚೂಡ ಇಷ್ಟ.
ಓಕೆ.
ಅವ ಒಂಚೂರು ಸ್ಪಾರ್ಕ್ ಆಯಿತು ಅಲ್ಲಿ ಹೂನ ಅಂತೇಳಿ ಆ ನಾಟಕಕ್ಕೆ ಒಪ್ಕೊಂಡೆ.
ಹಾಂ ಹಾಂ. ನೀವು ಡೈಲಾಗ್ ಎಲ್ಲ ಕಲ್ತ್ರಿ?
ಎಲ್ಲ ಕಲ್ತ್ವಿ.
ಓಕೆ.
ಒಂದು ದಿವಸ ಪೂರ ಮನೇಲಿ ಇಟ್ಕೊಂಡು ಹೇಳೋದು, ಮನೆ ಸುಳ್ಳು ಹೇಳೋದು, ಆಫೀಸ್ಗೆ ಹೋಗಿದ್ದೆ ಅಂತೇಳಿ.
ಹಾಂ ಹಾಂ. ಓಕೆ.
ಇಲ್ಲಿ ಡೈಲಾಗ್ ಪ್ರಾಕ್ಟೀಸ್ ಮಾಡೋದು, ಅವ್ರ ಪರಿಚಯ ಸ್ನೇಹ ಎಲ್ಲ ಈಗ ಬೆಳೀತಾ ಹೋಗುತ್ತಲ್ಲ, ಆ ಥರ ನಡೀತಾ ಬಂತು.
ಹ್ಞೂ ಹ್ಞೂ. ಆ ಲವ್ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿ ಆ ನಾಟಕಕ್ಕೆ ಕಳೆ ತಂದು ಕೊಟ್ಟದ್ರ ಜೊತೆಗೆ ಅವರು ನಿಮ್ಮ ಬದುಕಿನಲ್ಲೇ ಪ್ರವೇಶ ಮಾಡಿ ಸುದೀರ್ಘ 30 ವರ್ಷಗಳ ತುಂಬ ಬದುಕನ್ನ, 40 ವರ್ಷಗಳ ಕಾಲ.
40 ವರ್ಷ, 40 ವರ್ಷ.
ಯಾಕಂದ್ರೆ ಲವ್ ಅನ್ನೋದು ಬಹಳ ಕ್ಷಣಿಕ, ಅದಕ್ಕೆ ಬಹಳ ವಯಸ್ಸಿರಲ್ಲ, ಅಂದ್ರೆ ದೀರ್ಘಕಾಲ ಇರಲ್ಲ ಅನ್ನೋದನ್ನು ಸುಳ್ಳು ಮಾಡಿ ನೀವು ಕಟ್ಟಿಕೊಂಡ್ರಲ್ಲ ಆ ಬದುಕನ್ನ, ಅವರ ಪ್ರೇರಣೆನ ನಿಮ್ಮ ಬಂಧನ.
ಹೌದು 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 ಹೌದು. ಏನಾಯ್ತು ಅದು ಕಡೆಗೆ ನನಗೆ ಬಿಡೋ ಮನಸ್ಸಿಲ್ಲ.
ಹ್ಮ್
ಆಮೇಲೆ ಬಹಳ ಕಟ್ಟುಪಾಡುಗಳು, ಇದು ಸಮಾಜ ಕಟ್ಟುಪಾಡುಗಳು.
ಹ್ಮ್ ಸಮಾಜ
ಆಮೇಲೆ ನಾನು ಪ್ರಶ್ನೆ ಮಾಡಿದಾಗ ನೀನು ಮದುವೆ ಆಗ್ತೀನಿ ಅಂತ, ಏನ್ರಿ ನಾಟಕದಲ್ಲಿ ಮದುವೆ ಆಗ್ತೀಯ, ಹೊರಗಡೆ ಕೇಳಿ ನಮ್ಮ ಬಗ್ಗೆ ಅಂತ ಹೇಳಿದ್ರು.
ಅವರೇ ಹೇಳಿದ್ರು. ಅವ್ರ ಹೆಸರು
ಲೀನಾ ರಾಣಿ ಅಂತೇಳಿ, ಲೀನಾ ರಾಣಿ ಅಂತೇಳಿ ಹೇಳಿದ್ರು.
ಲೀಲಾರಾಣಿ ಅಂತ. ಓಕೆ ಓಕೆ. ಹಾಂ ಹಾಂ.
ಎಲ್ಲ ಇಲ್ಲ ಅದು ಹಂಗೆ ಹಿಂಗೆ ಅವ್ರ ಸಂಪರ್ಕ ಇವ್ರ ಸಂಪರ್ಕ. ಕಡೆಗೆ ಒಂದು ವರ್ಷ ವೇಟ್ ಮಾಡಿದೆ. ಅಲ್ಲೇ ತನಕ ಅವ್ರು ಹೇಳಿದರು ನೋಡು ಅಂತ.
ಓಕೆ.
ಆಮೇಲೆ ಅವರು ಭಾಳ ಬಡತನದಲ್ಲಿದ್ದರು, ಗೊತ್ತಾಗುತ್ತೆ ಇಂಥವೆಲ್ಲ.
ಹ್ಞೂ.
ಆಮೇಲೆ ಒಂದು ದಾವಣಗೆರೆ ನಾಟಕ ಇತ್ತು, ಅದರಲ್ಲಿ ಭಾರತಿ ವಿಷ್ಣುವರ್ಧನ್ ಇದಕ್ಕೆ ಅಧ್ಯಕ್ಷತೆಗೆ ಬರಬೇಕಾಗಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೊದಲೇ ಎರಡಕ್ಕೆ ಅಧ್ಯಕ್ಷತೆ ಇದು ಮಾಡಿದ್ಲು, ಮೂರನೇ ನಮ್ಮದಕ್ಕೆ ಬರಬೇಕಾಗಿತ್ತು, ಬರಲಿಲ್ಲ. ಬಂದಾಗ ಪ್ರೇಕ್ಷಕರು ಎದ್ಬಿಟ್ರು.
ಹ್ಞೂ ಹ್ಞೂ
ಒಬ್ಬ ಇಲ್ಲೇ ಸತ್ಯಜ್ಯೋತಿ ಪತ್ರಿಕೆ ಶ್ರೀನಿವಾಸರಾವ್ ಅಂತೇಳಿ ಎಲ್ಲ ಎದ್ದು ಭಾರತಿ ಬೇಕು ಭಾರತಿ ಬೇಕು ಅಂತ.
ಹ್ಞೂ
ಯಾಕಶ್ಚಿತ್ ಭಾರತಿ ಆದರೂ ನೀವು ಒಬ್ಬ ಸಿನಿಮಾ ಅಂತಾರೆ, ಭಾರತಿಗೋಸ್ಕರ ಅಂತಷ್ಟು ಕಲ್ಲುಗಳು ಬೀಳಕತ್ತಿದ್ವು.
ಹ್ಞೂ ಹ್ಞೂ
ಆಕೆ ಕೈ ಹಿಡ್ಕೊಂಡು ಅವ್ರದ್ದೊಂದು ಬ್ಯಾಗ್ ಇಟ್ಕೊಂಡು ಓಡಿದ್ರು, ಬಿಡ್ರಿ ಕೈನ ಬಿಡ್ರಿ ಕೈನ ಅಂತೇಳಿ.
ಹ್ಞೂ ಹ್ಞೂ
ಇಲ್ಲ ಹಿಡ್ಕೊಂಡು ಬಿಡ್ರಿ, ಆ ಧೈರ್ಯ ಎಲ್ಲಿದೆ ನಿಮಗೆ, ಹಂಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ
ಬಹುಶಃ ನಿಮಗೆ ಅದು ಆ ಬಂಧದಿಂದ ಹೊರಗೆ ಬರೋಕ್ಕಾಗಲಿಲ್ಲ.
ಆಗಲಿಲ್ಲ. ಆಮೇಲೆ ಮದುವೆದೊಂದು ಇದು ಬಂತು, ನಾವು ಮಲ್ಲಿಕಾರ್ಜುನ ಮುರುಘ ಸ್ವಾಮಿ ಕೇಳ್ಕೊಂಬಂದ್ವಿ, ಮಾಡೋಣ ಅಂತ ಹೇಳಿದರು.
ಹ್ಮ್ ಹ್ಮ್
ಆಮೇಲೆ ಹಿಂಗೆ ಹಿಂಗೆ ಅಂತ ಹೇಳಿದೆ. ಇಲ್ಲ, ನಾನು ಅದಕ್ಕೆ ಒಪ್ಪಲ್ಲ, ನೀವು ಕೇಳಿದ್ರು ನೀವು ಮೊದಲೇ.
ಹ್ಮ್
ಇಲ್ಲ, ಮತ್ತು ನಮಗೊಂದು ಜಾಡ್ ಬೇಕಲ್ಲ, ನಾನೊಂದು ಜಾತಿ ನೀವೊಂದು ಜಾತಿ ಅಂತೇಳಿ. ಇಲ್ಲ, ಇನ್ನೂ ನಿಮಗೆ ಅವಕಾಶ ಇದೆ ನೋಡ್ರಿ ಅಂದಾಗ ಬೆಟ್ಟ ಹತ್ತು ಕೂತ್ಕೊಂಡ್ರೆ ರಾತ್ರಿ 10-11 ಗಂಟೆಗೆ ಆ ಒಂಟಿಕಲ್ ಬಸವಣ್ಣ ಹತ್ರ ಯೋಚನೆ ಮಾಡಿರೋ ಹುಟ್ಟಿದ ಇದ ಅಂತೇಳಿ.
ಹ್ಮ್ ಹ್ಮ್
ಕಡೆಗೆ ಅದು ಗೆದ್ದಿದ್ದು ಸನ್ಮೋಹನಾಸ್ತ್ರನೇ.
ಹ್ಮ್ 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 ಅಂದ್ರೆ ಲವ್ವೇ ಒಂದು ಅವತ್ತಿನ ಕಾಲದಲ್ಲಿ ಪಾಪ, ಅದ್ರ ಜೊತೆಗೆ ಅಂತರ್ಜಾತಿ ಮದುವೆ ಅನ್ನೋದು ಒಂದು ವಿಶೇಷವಾದಂಥ ಒಂದು ಉದ್ರೇಕದ ಮತ್ತು ಸಾಮಾಜಿಕ ಸಂಘಟನೆಗೆ ಒಂದು ಪೆಟ್ಟು ಕೊಡಬಹುದಾದಂಥ ಒಂದು ಸಂದರ್ಭ.
ಹಂಗಾಗಿ ಪಾಪ ವಿಶೇಷ ಅದು. ಹೌದು,
ಅಲ್ಲಿ ಮನಸ್ಸನ್ನು ಗೆದ್ದು ಅವ್ರು ಹೇಳಿದಂಥ ಎಲ್ಲ ಕಂಡೀಷನ್ಗಳು ಒಪ್ಕೊಂಡು ಮದುವೆಯಾಗಿ, ಮದುವೆ ಆದ ನಂತರದಲ್ಲಿ ಒಂದು ಕಡೆ ನಿಮ್ಮ ವೃತ್ತಿ ಬದುಕು, ಅದ್ರ ಜೊತೆಗೆ ಅವರಿಗೆ ರಂಗವೃತ್ತಿಯನ್ನ ಮುಂದುವರಿಸೋದಕ್ಕೆ ನೀವು ಅನುಮತಿ ಕೊಟ್ಟಿದ್ದುಂಟ?
ಹ್ಞೂ, ಹೌದು ಹೌದು.
ಅಲ್ಲಿಗೆ ಬ್ರೇಕ್ ಆಯ್ತು?
ಇಲ್ಲ, ನಾನು ಹೇಳಿದೆ ಬಿಟ್ಬಿಡು, ಇನ್ನು ನಾನು ಸಾಕ್ತೇನೆ ಅಂತ.
ಸಾಕ್ತೀನಿ.
ಇಲ್ಲ ಇಲ್ಲ, ನಾನು ಬಿಡೋದಿಲ್ಲ ಅಂತೇಳಿ. ಕಡೆಗೆ ಒಂದು ಕಂಪ್ನಿಯಲ್ಲಿ ನಾಟಕ ಪೂರೈಸ್ಕೊಂಡು ಹೊಳೆಯಲ್ಲಿ ಹಂಪಿಯಲ್ಲಿದ್ದಾಗ ನಾನು ಬಿಟ್ಬಿಡ್ಬೇಕು ಅಂತ ಮಾಡಿದ್ದೀನಿ ರೀ ಅಂತ. ಅಯ್ಯೋ ಪುಣ್ಯ, ಇದು ಸಿಹಿ ಸುದ್ದಿ ಇದು, ಎಲ್ಲ ಕೇಳ್ತಾರೆ ದುಡಿತೀಯ ಅದನ್ನು ಇನ್ನೂ ನಾಟಕ ಕಳಿಸ್ತೀಯ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಏನು ಇಂಥ ನಿರ್ಧಾರ? ಮೊದಲು ಲವ್ ಸೀನಲ್ಲಿ ಅವ್ರು ಕೊರಳು ಬೆಳೆಸಿ ಸೊಂಟ ಬೆಳೆಸಿ ಏನೆಲ್ಲ ಮಾಡ್ತಿದ್ದೆ.
ಹ್ಮ್
ಈಗ ಯಾರೋ ನಾನು ಮುಟ್ಟಿದ್ರೆ ಏನೋ ಒಂದು ಇದಾಗುತ್ತೆ, ಇವತ್ತಿಗೆ ತಿಲಾಂಜಲಿ ಕೊಡ್ತೀನಿ ಅಂತ.
ಓ,
ಒಳ್ಳೇದಮ್ಮ ಅಂತೇಳಿ ಇದು ಮಾಡಿದೆ ನಾನು.
ಅಂದ್ರೆ ನಿಮಗೆ ಆ ದೃಶ್ಯಗಳನ್ನು ನೋಡುವಾಗ ಬೇರೆ ರೀತಿಯಾದಂಥ ಕಲ್ಪನೆಗಳು ಬರಲಿಲ್ಲ. ನಮ್ಮ ಮನೆಯವರು ರಂಗಭೂಮಿಯ ಕಲಾವಿದೆಯಾಗಿ ಮಾತ್ರ ನಟನೆ ಮಾಡ್ತಾರೆ, ನಿಜ ಬದುಕು ನನ್ನ ಜೊತೆಗಿದೆ ಅನ್ನುವಂಥ ಕಾನ್ಫಿಡೆನ್ಸ್ ಇತ್ತು.
ಕಾನ್ಫಿಡೆನ್ಸ್ ಇತ್ತು.
ಅವರು ಅದೇ ರೀತಿ ನಡ್ಕೊಂಡು.
ಅವ್ರು ಅದೇ ರೀತಿ ಹೇಳಿದ್ರು. ಕೆಲವೊಂದು ಕಂಡೀಷನ್ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ನಾಟಕದಲ್ಲಿ ಪಳಗಿದ್ರೆ ಬರ್ತಾರೆ, ವಿಶ್ವಾಸಿಗರು ಬರ್ತಾರೆ, ಮನೆಗೆ ಬರ್ತಾರೆ, ಹೋಗ್ತಾರೆ, ಖುಷಿ ಏನು ಹಂಚ್ಕೊಂತೀವಿ, ಅಪಾರ್ಥ ಇದು ಮಾಡಬಾರ್ದು.
ಖಂಡಿತ. ಹ್ಮ್ ಹ್ಮ್
ಆಮೇಲೆ ಎಂದೂ ನಾಟಕದಲ್ಲೂ ಅನ್ನೋ ಶಪ ಬಳಸ್ಕೊಡ್ದು, ಅವತ್ತೇ ನಾನು ಇರೋದಿಲ್ಲ ಅಂತೇಳಿ ಕೆಲವು ಕಂಡೀಷನ್ ಹಾಕಿ ಅದು ಬದ್ಧವಾಗಿ ಅವಳು ನಡ್ಕೊಂಡು ನಾನು ನಡ್ಕೊಂಡೆ.
ಪದ ಬಳಸಬಾರ್ದು. ಓಕೆ, ನಡ್ಕೊಂಡ್ರಿ,
ಕಣ್ಣು ರೆಪ್ಪೆ ಮೋಸ ಮಾಡ್ಬೋದು, ಆಕೆ ಮಾಡಲಿಲ್ಲ.
ಮಾಡಲಿಲ್ಲ. ಬಟ್ ಆ ಸಾಂಸಾರಿಕ ಬದುಕು ಸಾಗಿ ಬಂದ ರೀತಿ ಹೇಗಿತ್ತು? ಮಕ್ಕಳು, ಸಂಬಂಧಿಕರ ಒಡನಾಟ.
ಇದು ಆಗಬೇಕಾದ್ರೆ ಮದುವೆ ಆಗಿ ಬಂದಾಗ ಮನೆಯವರು ನನ್ನನ್ನು ಅಲ್ಲಿಂದ ಕರ್ಕೊಂಡು ಹಂಟರ್ನಲ್ಲಿ ಹೊಡೆದು ಮನೇಲಿ ಕೂಡ ಹಾಕಿದ್ರು.
ಹ್ಮ್
ಅವಳು ಕಂಪ್ಲೇಂಟ್ ಕೊಟ್ಮೇಲೆ SI ಬಂದು, ಏನೇ ಮದುವೆ ಆಗಿ ಬಂದು ಇಲ್ಲಿ ಬೆಚ್ಚಗಿದೆಯಾ ಅಂತ, ಇಂಥ ಪರಿಸ್ಥಿತಿ ಅಂತ, ಏ ಬಾ ಇಲ್ಲಿ ಅಂತ.
ಹ್ಮ್
ರೀ ಒಯ್, ಇಬ್ಬರಿಗೂ ಮೆಜಾರಿಟಿ ಇದೆ, ನೀವು ಅಡಚಣೆ ಮಾಡೋಂಗಿಲ್ಲ ಅಂತೇಳಿ ನಮ್ಮ ತಂದೆ ತಾಯಿಗೆ ಹೇಳಿ ಕರ್ಕೊಂಡು ಹೋದರು.
ಹ್ಮ್
ಅಲ್ಲಿಂದ ನಮ್ಮ ಇದು ಶುರುವಾಯಿತು.
ಅಂದ್ರೆ ಪ್ರೀತಿ ಕ್ಷಣಿಕ ಆಗಬಾರ್ದು, ಪ್ರೀತಿ ಅನ್ನೋದು ಪವಿತ್ರವಾದ ಬಂಧನ ಆಗಬೇಕು, ಕೈ ಕೊಡಬಾರ್ದು ಅನ್ನುವುದಕ್ಕೆ ಬದ್ಧರಾಗಿ ನಡ್ಕೊಂಡ್ರಿ.
ಆಗಬಾರ್ದು, ಪವಿತ್ರ ಬಂದ ನಡ್ಕೊಂಡು.
ತದನಂತರದಲ್ಲಿ ನೀವು APMCಯಲ್ಲಿ ಅಧಿಕಾರಿಗಳಾಗ್ತೀರಿ, ಪ್ರಮೋಷನ್ ಬರ್ತದೆ, ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತೀರಿ. ಅಲ್ಲೆಲ್ಲ ನಿಮ್ಮನ್ನ ಜನ ಸ್ವೀಕರಿಸಿದ ರೀತಿ ಹೇಗಿತ್ತು?
ಇಲ್ಲ, ಅದಕ್ಕದಕ್ಕೂ ಸಂಬಂಧ ಇಲ್ಲ. ಯಾರು ಕೇಳ್ತಿಲ್ಲ, ನೀನು ಯಾರು, ನೀನೇನು ಎತ್ತ ಅಂತ ಕೇಳ್ತಿರ್ಲಿಲ್ಲ.
ವೃತ್ತಿ ಅಷ್ಟೇ.
ವೃತ್ತಿ ವೃತ್ತಿ ವೃತ್ತಿ
ಆ ವೃತ್ತಿ ನಿಮ್ಗೆ ಯಾವ ರೀತಿಯಲ್ಲಿ ಖುಷಿ ತಂದು ಕೊಡ್ತು?
ತುಂಬ ಚೆನ್ನಾಗಿ. ಎಲ್ಲೋದ್ರೂ ನಾನು ಹೋರಾಟದ ಮನೋಭಾವ, ಯಾರಿಗೂ ಜಗ್ಗನಲ್ಲ.
ಹ್ಮ್
ಫಸ್ಟ್ ನನಗೆ ಭೀಮ ಸಮುದ್ರಕ್ಕೆ ಇದು ಮಾಡಿದರು, ಡೆಪ್ಯೂಟ್ ಮಾಡಿದರು.
ಹ್ಮ್ ಹ್ಮ್
ಹೊಸ್ದಾಗಿ ಬಂದಿತ್ತು ಸಬ್ ಮಾರ್ಕೆಟ್ ಮಾಡ್ಕೊಂಡು ಅಡಿಕೆ ಮಾರ್ಕೆಟ್ನಲ್ಲಿ.
ಹ್ಮ್
ಮಲ್ಲಿಕಾರ್ಜುನಪ್ಪರ್ಗೆ ಹೋದೆ, ಈ ಥರ ಬೇಕು ಸ್ವಾಮಿ ಒಂದು. ಅಲ್ರಿ ಮುರ್ಜಾಪುರ ನಿಮ್ಗೆ ಬಿಟ್ಕೊಂಡ್ರೆ ನಾವು ಉಳಿತೀವೇನ್ರಿ ಅಂದರು.
ಹ್ಮ್ ಹ್ಮ್
ಇಲ್ಲ ಬಿಡ್ರಿ, ಇನ್ನೊಂದು ಮನೆ. ಇಲ್ಲ ಕಣ್ರಿ, ನಮ್ಮ ಪರ್ಮಿಷನ್ಸ್ನಾಗ ಒಬ್ಬನಿದ್ರೆ ಒಳ್ಳೇದಲ್ಲೇನ್ರಿ ಅಂತೇಳಿ ನನಗೆ ಒಂದು ರೂಮ್ ಮಾಡಿಕೊಟ್ರು.
ಹ್ಮ್
ಮಾನ್ಯ ಬೋರ್ಡ್ ಕಟ್ಟಿ ಇನಾಗ್ರೇಟ್ ಮಾಡಿದೆ.
ಹ್ಮ್ ಹ್ಮ್
ಸುಮಾರು 10 ವರ್ಷಗಳ ಕಾಲ ಅಲ್ಲಿ ಸರ್ವಿಸ್ ಮಾಡಿದೆ.
ಮಾಡಿ.
ಹಳ್ಳಿ ಇದು ಭಾಳ ಚೆನ್ನಾಗಿತ್ತು ನನಗೆ.
ಅದ್ರ ಜೊತೆಗೆ ಮೃತ್ಯುಂಜಯಪ್ಪರು ಅಂದ ತಕ್ಷಣನೇ ಎಲ್ಲೋ ಒಂದ್ ಕಡೆ ಇವ್ರು ಒಂದ್ ಸ್ವಲ್ಪ ಟ್ರ್ಯಾಕಲ್ಲಿ ಇರ್ತಾರಪ್ಪ, ಬಿಸ್ನೆಸ್ ಅಲ್ಲಿ ಒಂದ್ ಸ್ವಲ್ಪ ಹಿಂದು ಮುಂದು ಈ ಕೈ ಬಯಲು ಮಾಡೋದು ಈ ಥರದಲ್ಲಿ ಇಲ್ಲ, ಈ ಮನುಷ್ಯನ ಹತ್ರ ವ್ಯವಹರಿಸೋದು ಕಷ್ಟ ಅನ್ನುವಂಥ ಮಾತುಗಳು ಬಂದವು. ಆ ಸಂದರ್ಭ ನಿಮ್ಗೆ ಹೇಗೆ ಅನ್ನಿಸ್ತು?
ನನಗೆ ನಿಜ ಅಷ್ಟೇ, ಯಾರಾದ್ರೂ ಎಲ್ಲಾದ್ರೂ ಒಂದು ಯಾವ್ದಾದ್ರು ವಿಚಾರ ಗಾನಕ್ಕೆ ಹೋದಾಗ ಮೃತ್ಯುಂಜಯಪ್ಪನ ಕರೆ ಅಂದರೆ ಎಲ್ಲ ಇಲ್ಲಪ್ಪ ಅವರು ವಿರೋಧ ಪಕ್ಷದಲ್ಲಿದ್ರು ಒಂದೇ, ಈ ಪಕ್ಷದಲ್ಲಿದ್ರು ಒಂದೇ, ಅವ್ರದ್ದು ಒಂದೇ ಮಾತು, ಅವ್ರ ನ್ಯಾಯ ಕೇಳೋದಲ್ಲ ಅನ್ನೋದು ಆ ಥರ ನಾನು ಮಾಡ್ಕೊಂಬಂದೆ. ಕೆಲವು ಅಧಿಕಾರಿಗಳು ಹೇಳೋರು, ಏನಪ್ಪ ನಿನ್ನ ಬಿಹೇವಿಯರ್ ಒಳ್ಳೇದು ಕಣೆ, అందరికీ ಮಂಚಿ ಓಡೋಣಂತ, ಯಾರನ್ನೂ ಎದುರಾಕೊಳ್ಳಲ್ಲ, ಯಾರನ್ನೂ ನಿಷ್ಠುರ ಮಾಡಲ್ಲ, ಎಲ್ಲರೂ ಸಾಂಗ್ ಹೋಗಿ ಹೋಗ್ತೀಯ ಅಂತ. ಹಿಂಗೆ ಕಳೆದೆ ನನ್ನ ಸರ್ವೀಸ್ನ.
ಕಳೆದ್ರಿ. ಅದಾದ್ಮೇಲೆ ಮತ್ತೊಂದು ಕಡೆ ನಿಮ್ಮ ಬದುಕಿನ ಪಯಣವನ್ನ ಬರವಣಿಗೆ ಕಡೆ ತಿರುಗಿಸ್ತೀರಿ. ಅದೇ ಅದರ ಕಾರಣಕ್ಕಾಗಿ ಮೂಡಿ ಬಂದದ್ದೇ ಹುಲಿ ಶಿಕಾರಿ.
ಹೌದು.
ಹುಲಿ ಶಿಕಾರಿಯ ನಂತರದಲ್ಲಿ ನಿಮ್ಮ ಬರವಣಿಗೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬಂತು, ಬೇರೆ ಬೇರೆ ಮಾಸಪತ್ರಿಕೆಗಳಲ್ಲಿ ಬಂತು, ಒಂದಷ್ಟು ಜನರಿಗೆ ಮೆಚ್ಚುಗೆ ಆಯಿತು.
ಹೌದು,
ಇತ್ತೀಚೆಗೆ ನೀವು ಚಿನ್ಮುಲಾದ್ರಿಯ ಸಪ್ತಶೃಂಗಗಳು, ಹಂಪೆಯ ಪಂಚಾದ್ರಿಗಳು ಅನ್ನುವಂಥ ಕೃತಿಗಳನ್ನು ಹೊರತರ ಹಂಬಲದಲ್ಲಿದ್ದೀರಿ ಅಂತ ಕೇಳಿದೆ.
ಪರಿಚಯ.
ಅವುಗಳ ವಿಶೇಷತೆ ಏನು?
ವಿಶೇಷತೆ ಅಂದರೆ ಎಲ್ಲ ಒಳ್ಳೆ ಚೆನ್ನಾಗಿ ವಿಷಯ ಸಂಗ್ರಹಣೆ ಇದೆ.
ಹ್ಮ್ ಹ್ಮ್ ಅಂದ್ರೆ ಸಂಶೋಧನಾತ್ಮಕ ಲೇಖನಗಳ ಅಥವಾ ಸುಮ್ಮನೆ ಕೇಳಿದ್ದು ಹೇಳಿದ್ದರ ಲೇಖನಗಳ?
BL ವೇಣು ಇಲ್ಲ, ಕೆಲವಷ್ಟು ಜನ ಇತಿಹಾಸಕಾರ ನೀವು ಎಲ್ಲಿ ಸಿಗ್ತೀವಿ ವಿಷಯ ಅನ್ನೋ ಕೇಳೋ ಮಟ್ಟಕ್ಕೆ ಅದನ್ನು ಪಕ್ಕ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈ ಪಂಚಾದ್ರಿಗೆ ಹೋದಾಗ ಅಂಜನಾದ್ರಿ ಬೆಟ್ಟ ಹೆಂಗೆ ಏನು, ಅಂಜನಾದ್ರಿಗೂ ಇವರು ಮದುವೆ ಹೆಂಗಾಯ್ತು, ಹನುಮ ಹೆಂಗೆ ಹುಟ್ಟಿದ, ಕಡೆಗೆ ಅದನ್ನು ಎಲ್ಲಿ ತೇರಿಸ್ತೀನಿ, ಒಂದು ಮಿತ್ ಅಂತ ಫಿಲ್ಮ್ ತೆಗಿತಾರೆ, ವರ್ಲ್ಡ್ ಫೇಮಸ್ಸು ಜಾಕಿ ಚಾನ್, ಅಲ್ಲಿಗೆ ತನಕ ತೇಲಿಸ್ತೀನಿ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್ ಹ್ಮ್ ಓಕೆ ಓಕೆ.
ಅವನ್ನ ಹಿಡಿದ್ರೆ ಅದನ್ನು ಪೂರ ಸಂಪೂರ್ಣ ಚುಟುಕ ಚುಟುಕ ಇದ್ದಾವೆ, ಆದ್ರೂ ಮಾನ ಗೆಲ್ತವೆ, ಮಾನ ಗೆಲ್ತವೆ.
ಓದುಗರ ಮನೆಗೆಲ್ತನ್ನುವಂಥ. ಓಕೆ. ಈಗ ಅದ್ರ ಜೊತೆಯಲ್ಲಿ ನಿಮ್ಮ ಬರವಣಿಗೆಯನ್ನು ಒಂದಷ್ಟು ಕೈಲಿಡಿತು, ಅನೇಕ ಸಭೆ ಸಮಾರಂಭಗಳಲ್ಲಿ ನೀವು ಭಾಗವಹಿಸಿದ್ರಿ, ಒಂದಷ್ಟು ಕವನಗಳನ್ನು ವಾಚನ ಮಾಡ್ತಾ ಈ ಬರವಣಿಗೆಯಲ್ಲಿ ಗುರುತಿಸ್ಕೊಂಡ್ರಿ. ನಂತರದಲ್ಲಿ ಒಂದು 35-40 ವರ್ಷಗಳ ಸಾಂಸಾರಿಕ ಬದುಕಿನ ನಂತರದಲ್ಲಿ ನಿಮ್ಮ ವಯಸ್ಸು ಏರಿದೆ ಅಂತಲ್ಲ, ಈ ಸಮಾಜವನ್ನು ನೀವು ನೋಡಿದ ದೃಷ್ಟಿ ಹೇಗಿದೆ?
ಸಮಾಜ ಏನಿಲ್ಲ, ನಾನು ಎಲ್ಲದರಲ್ಲೂ ಪಕ್ಕ, ಯಾವುದ್ರಲ್ಲೂ ಎಲ್ಲೂ ನಾನಾಯಿತು, ನನ್ನ ಕುಟುಂಬ ಆಯಿತು, ನನ್ನ ಬದುಕಾಯಿತು, ಇಷ್ಟು ವಿನಃ ಯಾವುದು ತಲೆಗೆಡಿಸ್ಕೊಳ್ತಿರ್ಲಿಲ್ಲ. ಇವೆಲ್ಲ ಬರವಣಿಗೆಗಳ್ಕೊಂಡ್ಮೇಲಂತೂ ಪೂರ ಅದರಲ್ಲಿ ತಲ್ಲೀನಾಗ್ಬಿಟ್ಟೆ.
ಹ್ಞೂ ಹ್ಞೂ
ಮುಖ್ಯ ನನಗೆ ಆಕಾಶವಾಣಿ ಒಂದು ಕೈ ಹಿಡಿತು ನನಗೆ ಪ್ರಚಾರ.
ಕೈ ಹಿಡೀತು, ಒಂದಷ್ಟು ಪ್ರಚಾರ ಸಿಕ್ತು, ನಿಮ್ಮನ್ನು ಓದುಗನನ್ನಾಗಿ ಮಾಡ್ತು, ಬರವಣಿಗೆಗೆ ಹಚ್ಚಿತು.
ಹೌದು. ಇಲ್ಲಿ ಉಷಾಲತಾ ಅಂತ ಇದ್ರು ಮೇಡಮ್ಮು.
ಹ್ಞೂ ಹ್ಞೂ
ಏ ಮೃತ್ಯುಂಜಯ ಬರೀ ಪ್ರಜಾವಾಣಿ ಸುದ್ದಲ್ಲ ಅದು, ನನಗೊಂದು ಬರ್ಕೊಡು ಅಂತ ಹೇಳಿದ ಅಮ್ಮ.
ಹ್ಞೂ ಹ್ಞೂ
ಆವಾಗ ಒಂದು ಚಿತ್ರದುರ್ಗದ ಕಿರುಪರಿಚಯ ಅಂತ ಬರ್ಕೊಟ್ಟೆ, ಅಂದರೆ ಡೀಟೇಲ್ ಎಲ್ಲ ಇದು ಮಾಡಿ.
ಹ್ಞೂ
ಆಮೇಲೆ ಭಾಳ ಜನ ಒಪ್ಕೊಂಡ್ರು. ಅಲ್ಲಿಂದ ಶುರುವಾದ ಬಂದ ಅಧಿಕಾರಿಗಳೆಲ್ಲ ಇದು ಮಾಡಿದ್ರು. ಇವ್ರು ಬಂದಮೇಲೆ ಒಂದು ಯಾವುದು ಚಿತ್ರದುರ್ಗ ಜೋಗಿಮಟ್ಟಿ ಎಂಬ ಬಯಲು ಸೀಮೆ ಊಟಿ ಅದನ್ನು ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹೋದ ವಾರದಲ್ಲಿ ತಾರಾಸು, ಆಮೇಲೆ ಅದಾದಮೇಲೆ ವೆಂಕಣ್ಣಯ್ಯ, ಹಿಂಗೆ ನನಗೆ ಭಾಳ ವ್ಯಕ್ತಿ ಚಿತ್ರಣ ನನಗೆ ಅವ್ರು ಪ್ರೀತಿ ಪಟ್ಟು ಕೊಡ್ತಾರೆ.
ವೆಂಕಣ್ಣ ವ್ಯಕ್ತಿ ಚಿತ್ರಗಳನ್ನು. ಓಕೆ.
ಅದನ್ನು ಸ್ವಲ್ಪ ನಾನು ಸಾಹಿತ್ಯ ಅಲ್ಲ, ಸಾಹಿತ್ಯ ಇದ್ರೆ ಸಾಹಿತ್ಯಕ್ಕೆ ಹೋಗಿ ಅದೇನು ಬರೀತೀನಿ ಗೊತ್ತಿಲ್ಲ, ಇದ್ದಿದ್ರನ್ನೇ ಬರೀತೀನಿ.
ಹ್ಞೂ ಹ್ಞೂ
ಅವೆಲ್ಲ ನನಗೆ ಇನ್ನೂ ಜೀವಂತವಾಗಿ ಇಟ್ಟಿದ್ದಾವೆ.
ಜೀವಂತವಾಗಿ ವಿಶ್ರಾಂತಿ ಬದುಕು ಮತ್ತು ವಿಶ್ರಾಂತ ಜೀವನ ನಿಮ್ಮನ್ನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇದೆ?
ಏನಿಲ್ಲ, ನಮ್ಮ ವಿಶ್ರಾಂತಿ ಜೀವನ ಅಂದರೆ ನಮ್ಮ ಮನೆಯವ್ರು ಹೋಗ್ಬಿಟ್ರು ಈಗ 15 ವರ್ಷದ ಕೆಳಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಪಾಗಲಾಗ್ಬಿಟ್ಟೆ ನಾನು, ಏನೇನು ಬೇಡ ಜೀವನನೇ ಬೇಡ ಅನ್ನಂಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಶಿಷ್ಯರಾದ್ರು ಅಂತೇಳಿ ಒಂದು ಸಂಘ ಕಟ್ಟನ್ಕೊಳ್ರಿ ಅಂದರು.
ಓಕೆ.
ಅದರಲ್ಲಿ ಬರುತ್ತೆ ಎಲ್ಲ ಒಂದು 120 ಜನ ದೊಡ್ಡ ದೊಡ್ಡವ್ರನ್ನೇ ಸೇರಿಸಿ ಚಿತ್ರದುರ್ಗ ಕೋಟೆ ಮತ್ತು ಸ್ಮಾರಕಗಳ ರಕ್ಷಣಾ ವೇದಿಕೆ ಅಂತೇಳಿ ಅದಕ್ಕೆ ಪ್ರಧಾನ ಕಾರ್ಯದರ್ಶಿ ಆದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಜವಾಬ್ದಾರಿ ಭಾಳ ಇತ್ತು, ಕರೆಸ್ಪಾಂಡೆನ್ಸು ಅದು ಇದು ಅದು ಇದು, ಹಂಗೆ ಒಂದೊಂದು ಒಂದು ತಪ್ಪಿದ್ರು ಒಂದೊಂದು ತಪ್ಪಿದ್ರು ನನ್ನ ಮರೆಸ್ತಾ ಬಂತು. ಹಂಗಾಗಿ ಇವತ್ತಿಗೂ ಆಕ್ಟಿವ್ ಆಗಿದ್ದೀನಿ.
ಆಕ್ಟಿವ್ ಆಗಿದ್ದೀರಿ. ನಿಮ್ಮ ವಯಸ್ಸಿನ ಕಾರಣಕ್ಕೆ ನೋಡಿದ್ರೆ ನಿಮ್ಮನ್ನ ಬಹಳ ವಯಸ್ಸಾಗಿರೋರು ಅಂತ ಟ್ರೀಟ್ ಮಾಡೋದಕ್ಕಿಂತ ನಮ್ಮಂಥ ಯುವಕರಿಗೆ ಅಥವಾ ಈಗ ತಾನೇ ಬರವಣಿಗೆ ಮತ್ತೊಂದಕ್ಕೆ ತೊಡಗುವಂಥವರಿಗೆ ನಿಮ್ಮ ಸಲಹೆ ಏನು?
ಇಲ್ಲ, ಪಕ್ಕ ತೊಡಗಿಸ್ಕೋಬೇಕು, ಯಾವ್ದಕ್ಕಾದ್ರೂ ಒಂದಕ್ಕೆ ತೊಡಗಿಸ್ಕೋಬೇಕು.
ಹ್ಞೂ
ಈಗ ನೋಡಿ, ನಾನು ಸುಮಾರು 6-7 ವರ್ಷದಿಂದ ಬೆಳಿಗ್ಗೆ 6ರಿಂದ 7 ಈಜು 1 ಗಂಟೆ, 7ರಿಂದ 8 ತಿಮ್ಮಣ್ಣಕೆರೆ.
ಹ್ಞೂ ಹ್ಞೂ
ಅದಕ್ಕೆ ಒಬ್ಬ ಮಿತ್ರ TM Veeresh ಅಂತೇಳಿ ನನ್ನನ್ನು ಕರ್ಕೊಂಡು ಓಡಾಡಿಸ್ತಾರೆ, ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು.
ಓಕೆ ಓಕೆ. ಹಾಂ,
ಆ ಥರ ಒಂದು ಯಾವುದನ್ನು ಇವತ್ತೇನು ಮಾಡಬೇಕು, ಎತ್ತ ಮಾಡಬೇಕು ಅಂತ ಹಾಕೊಂಡು ಮಾಡಬೇಕು. ಈಗಿನ ಯೂತ್ಸು ಪುಸ್ತಕನೂ ಓದಲ್ಲ, ಕಡೆಗೆ ಪೇಪರು ಸಹ ಓದೋದಿಲ್ಲ.
ಅಂದರೆ ಓದುಗ ಆಗಬೇಕು.
ಓದ್ಗ ಆಗಬೇಕು, ಓದ್ಗ ಆಗಬೇಕು, ಬರವಣಿಗೆ ಕೈ ಹಾಕಬೇಕು.
ಒಬ್ಬ ಬರವಣಿಗೆಗಾರ ಓದುಗ ಮೊದಲಾಗಬೇಕು, ನಂತರ ಬರವಣಿಗೆ ಕೈ ಹಾಕಬೇಕು. Okay okay. ಇವತ್ತಿನ ಪುಸ್ತಕ ಸಂಸ್ಕೃತಿ ಮಾಯ ಆಗ್ತಾ ಇರುವ ದಿನಮಾನಗಳಲ್ಲಿ, ಅಂದರೆ ಮೊಬೈಲ್ ಬಂತು, TV ಬಂತು, ಲ್ಯಾಪ್ಟಾಪ್ ಬಂತು, ಇನ್ನೇನೋ ಚಾಟ್ಗಳು ಹಾಗೆ ಹೀಗೆ ಅಂತ ಮುಳುಗಿರುವ ಜನ ಈ ಪುಸ್ತಕ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದಾದರೆ ನಿಮ್ಮ ಸಲಹೆ ಏನು?
ಓದಬೇಕು, ಚೆನ್ನಾಗಿ ಓದಬೇಕು, ಪ್ರತಿಯೊಂದನ್ನು ಓದಬೇಕು, ಅದರಲ್ಲಿ ತಲ್ಲೀನರಾಗಬೇಕು. ಯಾವುದೋ ವಿಷಯದಲ್ಲಿ ತಲ್ಲೀನರಾಗಿ ಈ ಮೊಬೈಲ್ ಸಂಸ್ಕೃತಿ ಬಂದು ಕಂಪ್ಲೀಟ್ ಹಾಳು ಮಾಡೋಗಿದೆ, ಹಾಳು ಮಾಡೋಗಿದೆ.
ಹಾಳಾಗ್ತಾ ಇದೆ. ಅಂದರೆ ಸದ್ಬಳಕೆ ಇಲ್ಲದೆ ಇರೋದ್ರಿಂದ.
ಸದ್ಬಳಕೆಯಲ್ಲಿ.
ಓಕೆ.
ಮೊನ್ನೆ ವಿಶ್ವಮಾನವ ಶಾಲೆ ಅಂತ ಯಾವುದೋ ಹೋಗಿದ್ದೆ,
ಹ್ಞೂ ಹ್ಞೂ ಸಿ ಭಾರತ್ ಹತ್ರ.
ಅಲ್ಲಿ ಎಲ್ಲ ಪತ್ರಿಕೆಗಳು ತರಿಸ್ತಾರೆ, 500 ಪತ್ರಿಕೆ ಬೀಳುತ್ತೆ.
ಹ್ಞೂ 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 ಹ್ಞೂ
ಅವನು ಮಕ್ಕಳನ್ನ ಹೆಂಗೆ ಪ್ರಿಪೇರ್ ಮಾಡ್ತಾರೆ ಅಂದರೆ ಭಾಳ ಖುಷಿ ಆಯ್ತು. ಅಂಥ ಒಂದು ಎಜುಕೇಷನ್ ಸಿಗಬೇಕು
ಅಂದರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಾದಂಥ ಒಂದು ಓದುವ ಹವ್ಯಾಸ ಬೆಳೆಸೋ ಜವಾಬ್ದಾರಿ ಸಂಘ, ಸಂಸ್ಥೆ, ಶಾಲಾ, ಕಾಲೇಜು ಮತ್ತು ಮನೆ ಹಿರಿಯರ ಜವಾಬ್ದಾರಿ ಅಂತೀರಿ.
ಇವತ್ತಿನ ಯುವಕ್ಕೆ. ಓದೋದು. ಹೌದು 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 ಹೌದು, ಹಿರಿಯರ ಜವಾಬ್ದಾರಿ ಇರುತ್ತೆ.
ಈ ಹಿಂದಿನ ಹಿರಿಯರನ್ನು ನೋಡಿದಾಗ ಅವರು ಸಹ ಬಹಳಷ್ಟು ಒಳ್ಳೆ ಮೌಲ್ಯಗಳನ್ನು ಇಟ್ಕೊಂಡು ಬದುಕ್ತಿದ್ರು.
ಹೌದು
ಈಗ ನಮ್ಮ ಯುವಕರನ್ನು ಕೇಳಿದರೆ, ಸರ್ ನಮ್ಗೆ ಯಾರು ಆದರ್ಶ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಯಾಕೆಂದರೆ ಒಂದು ಕಡೆ ತಂದೆ ಅನ್ಎಜುಕೇಟೆಡ್, ತಾಯಿ ಮನೆಗೆಲಸದಲ್ಲಿರ್ತಾಳೆ, ಸ್ನೇಹಿತರ ಸಹವಾಸ ಇರೋದಿಲ್ಲ, ದುಶ್ಚಟದ ಗುಲಾಮರಾಗಿರ್ತಾರೆ.
ಹೌದು ಹೌದು,
ಸರ್ ನಾವು ಯಾರನ್ನ ಆದರ್ಶ ಇಟ್ಕೋಬೇಕು ಅಂತ ಕೇಳುವ ಮಕ್ಕಳಿಗೆ ನಿಮ್ಮ ಸಲಹೆ ಏನು?
ತನಗೆ ತಾನೇ ಆದರ್ಶ ಆಗಬೇಕು, ತನಗೆ ತಾನೇ ಆದರ್ಶ ಆಗಬೇಕು.
ಓಕೆ. ಹ್ಞೂ
ಓದು ಬರವಣಿಗೆಯಲ್ಲಿ ತೊಡಗಿಸ್ಕೋಬೇಕು.
ಹ್ಞೂ ಹ್ಞೂ
ಮೊಬೈಲ್ನ ತಲ್ಲಿರೋದ್ರಿಂದ ಏನೂ ಸಾಧನೆ ಮಾಡೋಲ್ಲ, ಶೂನ್ಯನೇ ನಮ್ಮ ಕೈನಲ್ಲಿ.
ಅಂದರೆ ನಮ್ಮ ಉದ್ಧಾರ ನಮ್ಮ ಕೈಯಲ್ಲೇ ಇದೆ ಅಂತ. ಓಕೆ.
ಈಗ ನಾನು ಒಂದು ಗರಡಿ ಮನೆಗೆ ಹೋಗ್ತಾ ಇದ್ದೆ, ಅಲ್ಲಿ ಏನಪ್ಪ ಅಂದರೆ ಈ ಕುಡುಕರು ಆಮೇಲೆ ಇಸ್ಪಿಟ್ನವರು ಇರೋರು.
ಹ್ಞೂ ಹ್ಞೂ ಹ್ಞೂ
ನಾನು ಸಾಯಂಕಾಲ ಹೋಗಿ ಗರಡಿ ಬಾಗಿಲು ತೆಗೆದ ತಕ್ಷಣ, ಏ ಮೃತ್ಯು ಅಂತ ಎದ್ದೇಳು ಅಂತ ಎದ್ದು ಹೋಗೋರು. ಯಾರೋ ಒಬ್ಬರನ್ನ ಹಿಡ್ಕೊಂಡು ಕಸ ಹೊಡಿಸಿ ಕಳಿಸಿದ್ದೆ. ಗರಡಿ ಮನೆ ಹೋಗ್ಬೇಕು ಹೋಗ್ಬೇಕು,
ಅಂದರೆ ನಾವು ಬೇರೆಯವ್ರನ್ನ ನೋಡಿ ಕಲಿಯೋದಕ್ಕಿಂತ ನಮ್ಮನ್ನು ನೋಡಿ ಬೇರೆಯವರು ಅನುಸರಿಸಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ.
ನಮ್ಮ ಕಲ್ತ್ಕೋಬೇಕು, ಅನುಸರಿಸಿದ್ರೆ ಒಳ್ಬೋದು.
ಆ ನಿಟ್ಟಿನಲ್ಲಿ ನಿಮ್ಮ ಯಶಸ್ವಿ ಪಯಣ ಸಾಗಿ ಬಂದಿದೆ. ಜೊತೆಗೆ ನೀವು ಈ ಬರವಣಿಗೆಯನ್ನು ಸಾಧನವನ್ನಾಗಿಟ್ಕೊಂಡು ನೀವು ಬರೆದಂಥ ಕೃತಿಗಳ ಹಿನ್ನೆಲೆ ಒಳಗೆ ಒಂದಷ್ಟು ಸಮಾಜಮುಖಿಯಾದಂಥ ಚಿಂತನೆಗಳ ಹಚ್ಚುತ್ತಾ ಹೊರಟಿದ್ದೀರಿ. ಈ ಹೊತ್ತು ನಿಮಗೆ ಈ ಹೊತ್ತಿನ ಪ್ರಸ್ತುತ ಸಮಾಜದ ಬಗ್ಗೆ ನಿಮ್ಮ ಅಭಿಪ್ರಾಯ? ನೀವು ಕಂಡ ಬಾಲ್ಯದ ಸಮಾಜಕ್ಕೂ ಈ ಹೊತ್ತಿನ ಸಮಾಜ ಯಾವುದರಲ್ಲಿ ಅಂತೀರಿ?
ಈಗ ಭಾಳ ಭಾಳ ವ್ಯತ್ಯಾಸ ಇದೆ. ಯಾವುದರಲ್ಲಿ ಓದು ಬರಹ, ಗುರು ಹಿರಿಯರ ಭಯ ಭಕ್ತಿ ಯಾವುದ್ರಲ್ಲೂ ಇಲ್ಲ.
ಹ್ಞೂ
ನಾವು ಇದ್ದಾಗ ಕರೆಂಟ್ ಇರಲಿಲ್ಲ, ಒಂದೇ ಮನೆ ಕರೆಂಟ್ ಇರೋದು, ಅಲ್ಲಿ ಪಾಠದ ಮನೆ ಆಗಿ ಅಲ್ಲಿ ಪಾಠಕ್ಕೆ ಹೋಗ್ತಿದ್ವಿ.
ಹ್ಞೂ
ಅವರು ಮೇಷ್ಟ್ರು ತಪ್ಪು ಮಾಡಿದರೆ ಎಳಿತಿದ್ದ ಬೀಡಿನ ತೊಡೆಗಿಟ್ಟಿದ್ದು ಮಾಡೋರು.
ಹ್ಞೂ
ಯಾರು ಪೇರೆಂಟ್ಸ್ ಏನ್ರಿ ಮೇಷ್ಟ್ರು ಇದು ಮಾಡಿದ್ರಿ ಅಂತಿರಲಿಲ್ಲ. ಹಂಗಾಗಿ ಮೇಷ್ಟ್ರುಗಳು ಒಳ್ಳೆ ಇದು ಹಾಕ್ಕೊಂಡು ನಾವು ಅವ್ರು ಹೇಳಿದ್ ಕೇಳಿಕೊಂಡು ತಪ್ಪು ಚಾಚು ತಪ್ಪದೇನೆ ಇದು ಮಾಡ್ಕೊಂಡು ಬೆಳೆದ್ವಿ. ಆ ಟೈಪ್ ಹೋಗಬೇಕು, ಆ ಟೈಪ್ ಹೋಗ್ಬೇಕು.
ಅದೇ ಅಂದರೆ ಒಂದು ಸತ್ ಸಮಾಜವನ್ನು ನಾವು ಕಾಣಬೇಕು ಅಂತ ಆದರೆ ನಮ್ಮನ್ನು ಬಾಲ್ಯದಲ್ಲಿ ತಿದ್ದಿ ತೀಡುವಂಥ ಪೋಷಕರಿರ್ಬೋದು, ನಮಗೆ ವಿದ್ಯೆ ಬುದ್ಧಿ ಕಲಿಸುವ ಶಿಕ್ಷಕರಿರ್ಬೋದು, ನಮ್ಮ ಒಡನಾಟದಲ್ಲಿ ಬರುವಂಥ ಸಮಾಜದ ಇತರರಿರ್ಬೋದು, ಅವರೆಲ್ಲರ ಸಹಕಾರ, ಸನ್ಮಾರ್ಗ, ಧನಾತ್ಮಕ ಚಿಂತನೆ ಇದ್ದರೆ ಸತ್ಪ್ರಜೆಗಳನ್ನು ರೂಪಿಸೋದಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹೌದು ಹೌದು ಹೌದು, ಸಾಧ್ಯ ಇದೆ, ಸಾಧ್ಯ ಇದೆ.
ಆ ನಿಟ್ಟಿನೊಳಗೆ ಒಂದಷ್ಟು ಚಿಂತನೆಗಳು ಹರಿದಾಡಬೇಕಾಗಿದೆ.
ಹರಿದಾಡ್ಬೇಕು.
ಇವತ್ತಿನ ಮಾಧ್ಯಮಗಳು ಎಚ್ಚೆತ್ತುಕೊಳ್ಬೇಕಾಗಿದೆ, ಹಿರಿಯರೆಲ್ಲ ಜಾಗೃತರಾಗಬೇಕಾಗಿದೆ.
ಹೌದು
ಬಹುಶಃ ನಿಮ್ಮೊಟ್ಟಿಗೆ ಮಾತನಾಡ್ತಾ ಸಮಯ ಆಗಿದ್ದೇ ಗೊತ್ತಾಗಲಿಲ್ಲ ಸರ್. ನೀವು ನಮ್ಮ ಕರೆಗೆ ಹೋಗೊಟ್ಟು ಒಂದಷ್ಟು ವಿಚಾರಗಳನ್ನು ಹೊತ್ತು ನಾವು ಕೇವಲ ಒಂದು ಲವ್ ಅನ್ನೋದನ್ನು ಅಪಾರ್ಥ ಮಾಡಿಕೊಳ್ಳದೆ ಅದಕ್ಕೊಂದು ಜೀವಂತಿಕೆಯನ್ನು ತಂದುಕೊಟ್ರೆ ಸುಖ ಸಂಸಾರ ಮಾಡ್ಬೋದು ಅನ್ನುವಂಥದ್ದು, ಜೊತೆಗೆ ವೃತ್ತಿಯ ಜೊತೆಗೆ ಒಂದು ಪ್ರವೃತ್ತಿ ಇದ್ದರೆ ವ್ಯಕ್ತಿತ್ವದನ್ನು ಹಿರಿದಾಗಿಸ್ಕೊಳ್ಬೋದು, ಸಮಯದ ಪರಿಪಾಲನೆ ಆಗುತ್ತೆ ಅನ್ನುವಂಥ ಅರ್ಥಪೂರ್ಣ ಮಾತುಗಳನ್ನು ನಮ್ಮ ಈ ಬಿಸಿ ಸುದ್ದಿ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದೀರಿ.
ಉಳಿಸ್ಕೋಬೋದು.
ಆ ಕಾರಣಕ್ಕಾಗಿ ನಮ್ಮ ಬಳಗದ ವತಿಯಿಂದ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ನಮಸ್ಕಾರ.
ಆತ್ಮೀಯರೇ, ಕೇಳಿದ್ರಲ್ಲ, ಎಷ್ಟೊಂದು ವಿಚಾರಗಳನ್ನು ಮಾತಾಡ್ತಾ ಹೋದರೆ ಸಮಯ ಕಳೆದಿದ್ದೇ ಗೊತ್ತಾಗಲ್ಲ. ಆದರೆ ಇಂತಹ ಹಿರಿಯರು ಸಮಾಜಕ್ಕೆ ಮಾರ್ಗದರ್ಶಕರಾಗಿ ನಮ್ಮೊಟ್ಟಿಗೆ ಚಿರಕಾಲ ಇರಲಿ ಅಂತೇಳಿ ಹಾರೈಸ್ತಾ ಮತ್ತೊಮ್ಮೆ ಮುಂದಿನ ವಾರ ಇನ್ನೊಬ್ಬ ಅತಿಥಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ.